ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ದೊರಕದೆ ಇದ್ದಾಗ ಉಳಿದ ಬೆಳೆಗಳ ಶೇಖರಣೆ ಮಾಡಲು ಹಳೆಯ ಶೀತಲಗೃಹ ಶೀತಲಗೊಂಡಿರುವುದರಿಂದ 2000 ಮೆಟ್ರಿಕ್ ಟನ್ ಸಾಮರ್ಥ್ಯವುಳ್ಳ ದೊಡ್ಡ ಮಟ್ಟದ ಶೀತಲಗೃಹ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ತಿಳಿಸಿದರು. ನಗರದ ಎಪಿಎಂಸಿ ಆವರಣದಲ್ಲಿರುವ ತೋಟಗಾರಿಕೆ ಇಲಾಖೆಯಡಿ ಹೊಸದಾಗಿ ಶೈತ್ಯಾಗಾರ ನಿರ್ಮಾಣಕ್ಕೆ ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಗುಣಮಟ್ಟ ಕಾಯ್ದುಕೊಂಡು ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳಿಸಬೇಕು. ಈ ಶೀತಲಗೃಹ ನಿರ್ಮಾಣದಿಂದ ಶೀಘ್ರವಾಗಿ ರೈತರು ಬೆಳೆದ ಆಲೂಗೆಡ್ಡೆ ಮತ್ತು ತರಕಾರಿಗಳನ್ನು ಶೇಖರಿಸಿಡಲು ಅನುಕೂಲವಾಗಲಿದೆ ಎಂದ ಅವರು, ಸದಾಕಾಲ ರೈತರಿಗೆ ಬೆಂಬಲ ನೀಡುವುದಾಗಿ ಹೇಳಿದರು. ಆಲೂಗೆಡ್ಡೆ ವರ್ತಕರ ಸಂಘದ ಅಧ್ಯಕ್ಷರಾದ ಗೋಪಾಲ್ ಅವರು ಮಾತನಾಡಿ, ಈ ಹಿಂದೆ ಇದ್ದ ಶೀತಲಗೃಹ ಶಿಥಿಲವಾಗಿದ್ದು, ಹಾಗಾಗಿ ಬಹಳ ದಿನಗಳ ಬೇಡಿಕೆ ಇದಾಗಿತ್ತು. ರೈತರಿಗೆ ಸರ್ಕಾರದಿಂದ ಬಹಳ ಉಪಯುಕ್ತವಾಗುವ ಕೆಲಸ ಇದಾಗಿದೆ ಎಂದರು. ಜಿಲ್ಲೆಯಲ್ಲಿ ಹೆಚ್ಚಾಗಿ ರೈತರು ಆಲೂಗೆಡ್ಡೆಯನ್ನು ಬೆಳೆಯುತ್ತಾರೆ ಹಾಗೂ ಹಳೆಬೀಡು, ಜಾವಗಲ್, ಸಾಲಗಾಮೆ ಭಾಗಗಳಿಂದ ತರಕಾರಿಗಳು ಹೆಚ್ಚಾಗಿ ಬರುತ್ತವೆ. ಇವುಗಳ ಬೆಲೆ ಕುಸಿತವಾದಾಗ ರೈತರಿಗೆ ಅನುಕೂಲವಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಅವುಗಳನ್ನು ಶೇಖರಿಸಿಟ್ಟು ಬೆಲೆ ಏರಿಕೆಯಾದಾಗ ಮಾರಾಟ ಮಾಡಲು ಪ್ರಯೋಜನವಾಗುತ್ತದೆ ಎಂದು ಅವರು ತಿಳಿಸಿದರು.
ಆಲೂಗೆಡ್ಡೆ ಬೆಳೆದಾಗ ರೈತರು ಶೀತಲಗೃಹವನ್ನು ಉಪಯೋಗಿಸ್ಕೋಬೋದು. ಕೆಲವು ಸರಿ ಏನಾಗುತ್ತೆ, ಬೆಳೆದಂಥ ಆಲೂಗೆಡ್ಡೆ ಹೊಲದಲ್ಲೇ ಆ ದಿನನೇ ಸರಕನ್ನು ಸಾಗಾಣಿಕೆ ಮಾಡಿ ಹಾಸನ ಮಾರ್ಕೆಟೇ ಇರ್ಬೋದು, ಬೆಂಗಳೂರು ಮಾರ್ಕೆಟೇ ಇರ್ಬೋದು, ಕೆಲವು ದಿವಸ ಅವಾಗ ಜಾಸ್ತಿ ಆದಾಗ ರೈತ ಕುಸಿತ ಆಗಿ ರೈತನಿಗೆ ನಷ್ಟ ಆಗುತ್ತೆ. ಅದ್ರ ಬದಲು ಈಗೇನಾಗುತ್ತೆ, ನಾವು ಶೇಖರಣೆ ಮಾಡಿ ಶೀತಲಗೃಹದಲ್ಲಿ ನಮಗೆ ರೈಟು ಬೆಲೆ ಏರಿದಾಗ ಅದನ್ನು ಮಾರ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಈ ಅವಕಾಶ ಭಾಳ ಹಿಂದೆ ಇದ್ದಿದ್ದಂಥ ಶೀತಲಗೃಹ ಶಿಥಿಲವಾಗಿತ್ತು. ಈಗಿದು ನೂತನವಾಗಿ ಇವತ್ತು 2000 ಮೆಟ್ರಿಕ್ ಟನ್ನು ರೈತರಿಗೆ ಒಂದು ಸರ್ಕಾರ ಒದಗಿಸ್ಕೊಡ್ತಾ ಇರೋದು ಭಾಳ ಸಂತೋಷವಾದ ವಿಷಯ. ಅದರಲ್ಲೂ ನಮ್ಮ ಜನಪ್ರಿಯ ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರ ಕಾಲದಲ್ಲಿ ಈಗ ಗುದ್ಲಿ ಪೂಜೆ ಮಾಡಿದ್ದೀವಿ. ಅವರೇ ಬಂದು ಇದನ್ನು ಆದಷ್ಟು ಬೇಗ ಕೆಲಸ ಮುಗಿಸಿ ಉದ್ಘಾಟನೆ ಮಾಡಿ ರೈತರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವರನ್ನು ಮತ್ತು ಇಲಾಖೆಯವ್ರನ್ನ ಎಲ್ಲರನ್ನೂ ಸಂಬಂಧಪಟ್ಟವ್ರನ್ನ ಕೇಳ್ಬೋದು.
ನನ್ನ ಹಿರಿಯರು ಮಾರ್ಗದರ್ಶಕರು ಅಂತ ಗೋಪಾಲಣ್ಣವರು ಮತ್ತು ತರಕಾರಿ ಸಂಘದವರು ಆನಂದಣ್ಣವರು ಮತ್ತೆಲ್ಲ ನನ್ನ ಹಿರಿಯರು ಮಂಜೇಗೌಡರು ಮತ್ತು ದೇವರಾಜಣ್ಣ, ಸುರೇಶಣ್ಣ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಇವತ್ತು ರೈತರಿಗೆ ನಮ್ಮ ಅಧ್ಯಕ್ಷರು ಹೇಳಿದಾಗೆ ರೈತರಿಗೆ ಅನುಕೂಲ ಆಗುವಂತೆ ಅವ್ರು ಏನೇ ಬೆಳೆದಂಥ ತರಕಾರಿ ಏನು ಬೆಲೆ ಇರಲ್ಲ, ಅದನ್ನು ಸ್ವಲ್ಪ ತಿಂಗಳು ನಾವು ಏನು ಅದನ್ನು ಶೇಖರಣೆ ಮಾಡಲಿಕ್ಕೆ ಒಂದು ಶೀತಲಗೃಹ ಇವತ್ತು ದೊಡ್ಡ ಮಟ್ಟದಲ್ಲಿ ಏನು ಹಳೆಯದಿತ್ತು ಅದು ಶಿಥಿಲಗೊಂಡಿತ್ತು. ಅದೇ ರೀತಿ ಇವತ್ತು 2000 ಮೆಟ್ರಿಕ್ ಟನ್ ಒಂದು ಶೇಖರಣೆ ಮಾಡೋಕ್ಕೆ ದೊಡ್ಡ ಮಟ್ಟದ ಒಂದು ಶೀತಲಗೃಹವನ್ನು ಇತ್ತು. ಏನು ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆ ಕೊಟ್ಟಿದ್ದೀವಿ. ಶೀಘ್ರದಲ್ಲೇ ಅದು ಕಾಮಗಾರಿ ಕೂಡ ಗುಣಮಟ್ಟದ ಕಾರ್ಯ ಇದು ಕೆಲಸವನ್ನು ಮಾಡಬೇಕು ಅಂತ ಈಗಾಗಲೇ ಅಧಿಕಾರಿಗಳಿಗೆ ತೋಟಗಾರಿಕೆ ನಮ್ಮ ಮೇಡಮ್ ಅವರು, ಮಂಗಳಾ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ, ಈಗಾಗಲೇ ಶೀಘ್ರದಲ್ಲೇ ಇದನ್ನು ಮುಗಿಸಿ ರೈತರಿಗೆ ಲೋಕಾರ್ಪಣೆ ಮಾಡಿ ರೈತರಿಗೆ ಅನುಕೂಲ ಆಗುವಂತೆ ಏನು ಆಲೂಗೆಡ್ಡೆ ಇರ್ಬೋದು ಮತ್ತು ಬೆಳೆದಂಥ ತರಕಾರಿ ಇಂಥ ಒಂದು ಶೇಖರಣೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ನಾವು ಕೂಡ ಈ ಸಂದರ್ಭದಲ್ಲೆಲ್ಲ ಬಂದಿದ್ದೇವೆ. ಆದಷ್ಟು ಬೇಗ ಮುಗಿಸಿ ಇದನ್ನು ಲೋಕಾರ್ಪಣೆಯನ್ನು ಮಾಡ್ತೀವಿ. ರೈತರಿಗೆ ಅನುಕೂಲ ಆಗುವಂತೆ ಯಾವುದೇ ನಿಟ್ಟಿನಲ್ಲಿ ಸರ್ಕಾರ ಮತ್ತು.
ನಾವು ಒಬ್ಬ ಶಾಸಕನಾಗಿ ಸದಾಕಾಲ ಅವ್ರ ಜೊತೆ, ನಿಮ್ಗಳ ಜೊತೆ ಇರ್ತೀವಿ ಅಂತ ಹೇಳಿ, ಇವತ್ತೊಂದು ಎಲ್ಲರಿಗೂ ಬಂದಿರೋ ಎಲ್ಲರೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.
ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಚಂದ್ರೇಗೌಡ, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಮಂಗಳ, ಹಿರಿಯ ಸಹಾಯಕ ನಿರ್ದೇಶಕ ಹರ್ಷಿತ್ ಅಪ್ಸಂ, ಸಹಾಯಕ ನಿರ್ದೇಶಕ ತೇಜುಕುಮಾರ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.